अरे भाई, गंगा में डुबकी लेने से गरीबी दूर होती क्या?
ದೇಶ ವಿದೇಶಗಳಿಂದ ಮಂದಿ ಬರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಮೂರ್ಖರು ಅಂತ ಹೇಳಿದಾಗ ಆಯ್ತು.
ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳದ ಬಗ್ಗೆ ಆಡಿದ ಮಾತು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಅನೇಕ ಪಕ್ಷದವರು ಇದ್ರ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದು ಇದೆ. ಗಂಗಾ ನದಿಯಲ್ಲಿ ಮುಳುಗಿದ್ರೆ ಜನರ ಬಡತನ ಹೋಗುತ್ತಾ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಾವು ಈ ವಿಷಯದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ, ಯಾಕಂದ್ರೆ ಖರ್ಗೆ ಅವರ ಈ ಹೇಳಿಕೆ ಬಾಲಿಶತನದಿಂದ ಕೂಡಿದೆ. ದೇಶ ವಿದೇಶಗಳಿಂದ ಅಸಂಖ್ಯಾತ ಜನರು ಕುಂಭಮೇಳಕ್ಕಾಗಿ ಬರ್ತಿದ್ದಾರೆ. ಹಾಗಾದ್ರೆ ಕುಂಭಮೇಳದಲ್ಲಿ ಸಹಭಾಗಿ ಆಗೋರೆಲ್ಲರೂ ಮೂರ್ಖರ? ಖರ್ಗೆ ಅವರ ಈ ಹೇಳಿಕೆಯ ಅರ್ಥ ಹೀಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರು. ಅಮಿತ್ ಶಾ ಅವರು ಸಂಗಮದಲ್ಲಿ ಪುಣ್ಯ ಸ್ನಾನವನ್ನ ಮಾಡಿದ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ನಂತರ ನನ್ನ ಹೇಳಿಕೆ ಯಾವುದೇ ಧರ್ಮದ ವಿಚಾರವಾಗಿ ಟೀಕೆ ಮಾಡೋದಾಗಿರ್ಲಿಲ್ಲ, ಆದ್ರೆ ಕುಂಭಮೇಳದಲ್ಲಿ ಮುಳುಗೇಳೋದ್ರಿಂದ ಬಡತನ ನಿವಾರಣೆಯಾಗತ್ತಾ, ನಿರುದ್ಯೋಗ ಸಮಸ್ಯೆ ಕಮ್ಮಿ ಆಗತ್ತಾ ಅನ್ನೋ ಅರ್ಥದಲ್ಲಿ ಹೇಳಿದ್ದು ಅಂತ ಏನೇ ಅದಕ್ಕೆ ಸಮರ್ಥನೆ ಕೊಡೋ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅವರ ಈ ಹೇಳಿಕೆಯಿಂದ ಅನೇಕರು ಈಗಲೂ ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को? मैं किसी की आस्था के ऊपर ठोस नहीं लगाना चाहता हूं। अगर किसी को दुख हुआ तो मैं माफी चाहता हूं, लेकिन आप बताइए, अरे जब बच्चा भूखा मर रहा है, बच्चा स्कूल में नहीं जा रहा है, मजदूरों को मजदूरी नहीं मिल रही है, जब ये है तो ये लोग जाकर हजारों रुपए खर्च करके कंपटीशन पे डुबकियां मार रहे। कंपटीशन में एक डुबकी मारता दूसरा, और जब तक वो टीवी में अच्छा नहीं आता तब तक डुबकी मारते रहते।
ದೇಶದಲ್ಲಿ ನಡೆಯುವ ಮಹತ್ತರವಾದ ಘಟನೆ ಇದು, ಒಂದು ಉತ್ಸವ. ದೇಶ ವಿದೇಶಗಳಿಂದ ಮಂದಿ ಬರ್ತಾ ಇದ್ದಾರೆ. ಈ ಉತ್ಸವದಲ್ಲಿ ಈ ರಾಜಕೀಯ ಪಕ್ಷಗಳು ತಮ್ಮ ಮತಭೇದವನ್ನು ಮರೆತು ಅದರ ಯಶಸ್ಸಿಗೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಇದು ನಮ್ಮ ಕಳಕಳಿ.
ಮತಭೇದ ಅಂದ್ರೆ ಮತಕ್ಕೋಸ್ಕರ ಈ ಥರದ ಹೇಳಿಕೆಗಳನ್ನು ಕೊಡ್ತಾರೆ ಅಂದ್ರೆ ಒಂದು ಒಬ್ಬರನ್ನು ಸೆಳೀಲಿಕ್ಕೆ ಇನ್ನೊಬ್ಬರನ್ನು ದೂಷಿಸುವುದು ಹಾಗೆ.
ಮತಭೇದವನ್ನು ಮರೆತು ಎಲ್ಲರೂ ಕೂಡ ಒಗ್ಗೂಡಬೇಕು. ಮತಿ ಹೇಳ್ತೀವಲ್ಲ, ಮತಿ ಅಂದ್ರೆ ಮನಸ್ಸು, ವೈಕ ಮನಸ್ಸಿನಿಂದ ಅಂತ, ಒಮ್ಮನಸ್ಸಿನಿಂದ.
ಇನ್ನೊಂದು ಸಂತರೆಲ್ಲ
ಯಾವ ಪ್ರತಿಜ್ಞೆಯೂ ಹೇಳಕ್ಕೆ ಹೋಗುದಿಲ್ಲ. ಎಷ್ಟು ಬಾಲಿಶವಾದ್ದು ಅಂತ ಅವರಿಗೆ ಗೊತ್ತು.
ಅಲ್ಲ, ನಾವು ಅದನ್ನು ಅನುಭವಿಸಿದ್ದೀವಿ, ಅಲ್ಲಿ ಹೋಗಿ ನೋಡಿದ್ವಿ, ಆ ಅನುಭವ ಪಡ್ಕೊಂಡು ಬಂದಿದ್ವಿ. ಏನ್ ಹೇಳಿದ್ರೆ?
ಗಮನಿಸಿ, ಕ್ಷೇತ್ರದಲ್ಲಿ ಇವತ್ತು ಬಂದಿರತಕ್ಕಂತಹ ನಿಂತಿರತಕ್ಕಂತಹ ಮಂದಿ ಎಷ್ಟು, ಅವರೆಲ್ಲರೂ ಕೂಡ ಮೂರ್ಖರು ಅಂತ ಹೇಳಿದಾಗ ಆಯ್ತು. ಅವರಷ್ಟು ಮಂದಿಯನ್ನು ಕೂಡ ಮೂರ್ಖರು ಅಂತ ಹೇಳಿದಾಗ ಆಯ್ತು. ಅದ್ರ ಬಗ್ಗೆ ನಾವೇನು ಹೇಳಿ?